ನಮಸ್ಕಾರ, ನಮ್ಮ PARIMALACHARYA home ಫುಡ್ಸ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಮ್ಮ PARIMALACHARYA ಕಡೆಯಿಂದ ಹೊಸದಾಗಿ ಲಾಂಚ್ ಮಾಡಿರುವಂಥ Herbal Shampoo, ತುಂಬ ವಿಶೇಷವಾಗಿ ಹರ್ಬ್ಸ್ಗಳನ್ನೆಲ್ಲ ಬಳಸ್ಕೊಂಡು ಮಾಡಿರುವಂಥ ಒಂದು ನೈಸರ್ಗಿಕವಾದಂಥ ಶ್ಯಾಂಪು ಅಂತ ಹೇಳ್ಬೋದು. ಇದನ್ನು ನಿಮ್ಮ ತಲೆ ಕೂದಲಿಗೆ ಹಚ್ಚಲಿಕ್ಕೆ, ನಿಮ್ಮ ತಲೆ ಕೂದಲನ್ನು ವಾಶ್ ಮಾಡ್ಕೊಳ್ಳಿಕ್ಕೆ, ಸ್ವಚ್ಛಗೊಳಿಸ್ಕೊಳ್ಳಿಕ್ಕೆ ತುಂಬ ಅನುಕೂಲವಾಗುವಂಥ ಒಂದು ಶ್ಯಾಂಪು ಅಂತಲೇ ಹೇಳ್ಬಹುದು. ಇದರಿಂದ ನಿಮ್ಮ ಡ್ಯಾಂಡ್ರಫ್ ಆಗಿರ್ಬೋದು, ತಲೆಯಲ್ಲಿ ಇಚ್ಚಿಂಗ್ ನವೆ ಆಗೋದಾಗಿರ್ಬೋದು, ಗುಳ್ಳೆಗಳಾಗೋದಾಗಿರ್ಬೋದು, ಕಡ್ತ ಆಗಿರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ಜೊತೆಗೆ ನಿಮ್ಮ ಕೂದಲು ತುಂಬ ಸಾಫ್ಟಾಗಿ ಆರೋಗ್ಯಕರವಾಗಿ ಹೊಳಪಾಗಿರೋದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ಬಹುದು. ಇನ್ನು ಇದರಲ್ಲಿ ಯೂಸ್ ಮಾಡಿರುವಂಥ ಇಂಗ್ರೀಡಿಯೆಂಟ್ಗಳು ನಿಮ್ಮ ಕೂದಲಿನ ಬೆಳವಣಿಗೆಗೆ ಕೂಡ ತುಂಬ ಸಹಾಯ ಮಾಡುತ್ತೆ. ಜೊತೆಗೆ ನಿಮ್ಮ ಕೂದಲನ್ನು ಸ್ವಚ್ಛ ಮಾಡಲಿಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತೆ. ತುಂಬ ತುಂಬ ಚೆನ್ನಾಗಿರುವಂಥ ಒಂದು ಅರೋಮಾ, ನಿಮಗೊಂದೊಳ್ಳೆ ಹರ್ಬಲ್ ಬಾತ್ ಅಂತ ಹೇಳ್ಬೋದು. ಸೊ ಹರ್ಬಲ್ ಶ್ಯಾಂಪು ಯೂಸ್ ಮಾಡ್ಕೊಂಡು ಒಂದು ಸ್ನಾನ ಮಾಡಿದಾಗ ಆ ಘಮ ಖಂಡಿತ ನಿಮಗೆ ಒಂದು ಎರಡು ಮೂರು ದಿನ ನಿಮ್ಮ ತಲೆ ಕೂದಲಲ್ಲಿ ಹಾಗೇ ಇರುತ್ತೆ, ಒಂದು ಪರ್ಫ್ಯೂಮ್ ಹೊಡ್ಕೊಂಡು ಹಾಗೆ. ಆ ರೀತಿ ತುಂಬ ಚೆನ್ನಾಗಿರುವಂಥ ಒಂದು ಶ್ಯಾಂಪೂನ ನಮ್ಮ PARIMALACHARYA ಕಡೆಯಿಂದ ನಾವು ತಯಾರು ಮಾಡಿದ್ದೀವಿ. ಈ ಶ್ಯಾಂಪೂನ ಆಲ್ರೆಡಿ ನಾವು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ಆಲ್ರೆಡಿ ಎಲ್ಲರಿಗೂ ತಲುಪಿಸೋ ಪ್ರಯತ್ನ ಮಾಡ್ತಾಯಿದ್ದೀವಿ. ತುಂಬ ಜನ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಹಾಕಿ ಮೇಡಮ್ ಲಾಂಗ್ ವೀಡಿಯೋ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಆದ ಕಾರಣ ನಾನು ಈ ವಿಡಿಯೋಗಳನ್ನ ನಿಮಗೆ ಪ್ರಸಾರ ಮಾಡ್ತಾಯಿದ್ದೀನಿ. ಇನ್ನು ಈ ಶ್ಯಾಂಪೂನ ನಾವು ಸೀಗೆಕಾಯಿ, ಅಂಟುವಾಳ, ದಾಸವಾಳ, ದಾಸವಾಳದ ಎಲೆ ಈ ರೀತಿಯಾಗಿ, ಮತ್ತು ನುಗ್ಗೆ ಸೊಪ್ಪು, ಮತ್ತು ಕಲೋಂಜಿ, ಏಲಕ್ಕಿ, ಲವಂಗ ಈ ರೀತಿಯಾಗಿ ತುಂಬ ಹರ್ಬ್ಸ್ಗಳನ್ನೆಲ್ಲ ಬಳಸ್ಕೊಂಡು ನಾವು ಈ ಒಂದು ಶ್ಯಾಂಪೂವನ್ನು ನಾವು ಪ್ರಿಪೇರ್ ಮಾಡಿದ್ದೀವಿ. ಇದರಲ್ಲಿ ನಾವು ಯೂಸ್ ಮಾಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಗಳೇನಿದೆ ಇದು ನಿಮಗೆ ಕೂದಲು ಬೆಳವಣಿಗೆ ಆಗೋಕ್ಕೆ ಕೂಡ ತುಂಬ ಸಹಾಯ ಮಾಡುತ್ತೆ. ಮತ್ತು ಇದನ್ನು ನಾವು ಮಕ್ಕಳಿಂದ ಕೂಡ ಅಪ್ಲೈ ಮಾಡಬಹುದು. ಈಗ ಎರಡು ವರ್ಷದ ಮಕ್ಕಳಿಗೆ ಅಪ್ಲೈ ಮಾಡಬಹುದಾ ಮೇಡಮ್ ಅಂತ ಕೇಳೋದಾದರೆ ಖಂಡಿತ ಎರಡು ವರ್ಷದ ಮಕ್ಕಳಿಂದನೂ ನಾವು ಅಪ್ಲೈ ಮಾಡಬಹುದು. ಯಾಕಂದರೆ ಪುಟ್ಟ ಮಕ್ಕಳಿಂದನೇ ನಾವು ಅವ್ರಿಗೆ ಹರ್ಬಲ್ ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆದಷ್ಟು ನಾವು ಕೆಮಿಕಲಿಂದ ಅವರನ್ನು ದೂರ ಇಡಬಹುದು. ಸೊ ಹರ್ಬಲ್ ಪ್ರಾಡಕ್ಟು ನಿಮಗೆ ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬಹುದು. ಸೊ ಯೂಸ್ ಮಾಡೋದ್ರಿಂದ ಮಕ್ಕಳಿಂದ ದೊಡ್ಡವರವರೆಗೂ ಎಲ್ಲರೂ ಕೂಡ ಯೂಸ್ ಮಾಡ್ಬೋದಾದಂಥ ಒಂದು ಶ್ಯಾಂಪು ಆಗಿರುತ್ತೆ ಇದು. ಮತ್ತು ನಮ್ಮ PARIMALACHARYAದಲ್ಲಿ ಇದು ನಿಮಗೆ ಮೂರು ಗ್ರಾಮ್ಗಳಲ್ಲಿ ಅಂದರೆ ತೂಕದಲ್ಲಿ ಇದು ಸಿಗ್ತಾ ಇದೆ. ಒಂದು ಟೂ ಫಿಫ್ಟಿ ಎಮ್ ಎಲ್, ಇನ್ನೂರೈವತ್ತು ಎಮ್ ಎಲ್, ಇನ್ನೊಂದು ಅರ್ಧ ಲೀಟರು, ಮತ್ತು ಒಂದು ಒಂದು ಲೀಟರು, ಮೂರು ವೆರೈಟಿಯಲ್ಲಿ ನಿಮಗೆ ಸಿಗುತ್ತೆ ಗ್ರಾಮೇಜಲ್ಲಿ. ಸೊ ನಿಮಗೆ ಯಾವುದು ಬೇಕೋ ಅದನ್ನು ಅನುಕೂಲವಾಗಿ ಆರ್ಡರ್ ಮಾಡ್ಕೊಳ್ಳಿ. ಮೊದಲನೇ ಸರಿ ತೊಗೊಳ್ತಾ ಇದ್ದೀವಿ ಮೇಡಮ್, ನಮಗೆ ಗೊತ್ತಿಲ್ಲ ಹೇಗೆ ಸೆಟ್ ಆಗುತ್ತೆ ಅಂತ ಅನ್ನುವಂಥವ್ರು ಇನ್ನೂರೈವತ್ತು ಗ್ರ ಎಮ್ ಎಲ್ ತೊಗೋಬಹುದು. ಅಥವಾ ನಮ್ಮ ಆಲ್ರೆಡಿ ಹರ್ಬಲ್ ಪ್ರಾಡಕ್ಟ್ಗಳು ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಆಗಿರ್ಬೋದು, ಕೇಶಬೃಂದ ಹೇರ್ ಆಯಿಲ್ ಆಗಿರ್ಬೋದು, ಹರ್ಬಲ್ ಹೇರ್ ಆಯಿಲ್ ಆಗಿರ್ಬೋದು, ಇದೆಲ್ಲ ಬಳಸ್ತಾ ಇದ್ದೀರಾ ಅನ್ನೋದಾದರೆ ಖಂಡಿತ ನಿಮಗೆ ಇದು ಸೂಟ್ ಆಗುತ್ತೆ. ಇನ್ನು ಇದರ ಜೊತೆ ನಮ್ಮ ಕೇಶಬೃಂದ ಹೇರ್ ಆಯಿಲ್ ಆಗಲಿ ಅಥವಾ ಹರ್ಬಲ್ ಹೇರ್ ಆಯಿಲ್ ಆಗಲಿ ನೀವು ಉಪಯೋಗಿಸೋದ್ರಿಂದ ನಿಮ್ಮ ಕೂದಲಿಗೆ ತುಂಬ ಒಳ್ಳೆಯದು. ಯಾಕಂದರೆ ನ್ಯಾಚುರಲ್ ಆಗಿ ನರಿಷ್ಮೆಂಟನ್ನು ನಿಮ್ಮ ಕೂದಲಿಗೆ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ನಮ್ಮ ಹರ್ಬಲ್ ಹೇರ್ ಆಯಿಲು ನಿಮ್ಮ ತಲೆ ಕೂದಲಿಗೆ ಒಂದೊಳ್ಳೆ ನರಿಷ್ಮೆಂಟನ್ನು ಕೊಡೋದಲ್ಲದೆ ನಿಮ್ಮ ದೇಹದ ಉಷ್ಣತೆಯನ್ನು ಕೂಡ ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ನಮ್ಮ ಕೇಶಬೃಂದ ಹೇರ್ ಆಯಿಲ್ ಅಂತೂ ನಿಮಗೆ ತುಂಬ ಸಹಾಯ ಮಾಡುತ್ತೆ ನಿಮಗೆ ಹೇರ್ ಗ್ರೋತ್ ಆಗೋಕ್ಕೆ. ಮತ್ತು ತಲೆಯಲ್ಲಿ ತುಂಬ ಕೂದಲು ಉದುರೋಗಿದೆ, ಬಾಲ್ಡ್ನೆಸ್ ಆಗಿಬಿಟ್ಟಿದೆ ಮೇಡಮ್, ಫಾಲಿಕಲ್ಸ್ ಇದೆ, ಕೂದಲೇ ಬರ್ತಾ ಇಲ್ಲ ಅನ್ನುವಂಥವ್ರು ನಮ್ಮ ಕೇಶಬೃಂದ ಹೇರ್ ಆಯಿಲನ್ನು ಟ್ರೈ ಮಾಡಬಹುದು. ತುಂಬ ಒಳ್ಳೆ ರಿಸಲ್ಟ್ ಇದೆ. ನಿಮಗೆ ಈ ಒಂದು ರಿವ್ಯೂಗಳೆಲ್ಲ ಬೇಕು ಅಂದರೆ ನನ್ನ ಇನ್ಸ್ಟಾ ಪೇಜ್ ಹ್ಯಾಂಡಲ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ, ಫಾಲೋ ಮಾಡಿ. ಜೊತೆಗೆ ಈ ಒಂದು ಯೂಟ್ಯೂಬ್ ಚಾನಲಲ್ಲೂ ಕೂಡ ಸುಮಾರು ನಾನು ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ನಮ್ಮ ಪ್ರಾಡಕ್ಟನ್ನು ಬಳಸಿರುವಂಥವರ ರಿವ್ಯೂಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ತಾವು ದಯವಿಟ್ಟು ಅದನ್ನು ಕೂಡ ಚೆಕ್ ಮಾಡಬಹುದು. ಮುಂದಿನ ದಿನದಲ್ಲಿ ನಾನು ಇನ್ನೂ ಹೆಚ್ಚಿನದಾದಂಥ ವೀಡಿಯೋಗಳನ್ನು ನಮ್ಮ ಪರಿಮಳಾಚಾರ್ಯ ಚಾನಲಲ್ಲಿ ತೊಗೊಂಡು ಬರೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಪ್ರಾಡಕ್ಟ್ಗಳ ಬಗ್ಗೆ ಆಗಿರಬಹುದು ಅಥವಾ ನಿಮಗೆ ಬೇರೆ ಮಾಹಿತಿಗಳನ್ನಾಗಿರ್ಬೋದು ತೊಗೊಂಡು ಬರೋಕ್ಕೆ ಸಹಾಯ ಆಗುತ್ತೆ. ನನಗೂ ಕೂಡ ನನಗೂ ಕಸ್ಟಮರಿಂದಾನೇ ನನಗೂ ಅನಿಸ್ತು, ಹೌದು ಯೂಟ್ಯೂಬಲ್ಲೂ ಕೂಡ ಒಂದು ಲಾಂಗ್ ವೀಡಿಯೋಸ್ಗಳನ್ನ ಹಾಕೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ. Thank you so much. Order ಮಾಡೋಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಆರ್ಡರ್ ಮಾಡಿ. Thank you.